ಗಿರೀಶ್ ಮಟ್ಟಣ್ಣವ್ರು ಪರಿಚಯಿಸಿದ ಮಾನವ ಹಕ್ಕುಗಳ ಅಧಿಕಾರಿ ಅಂತ ಮದನ್ ಬುರುಡಿ ಅವರೀಗ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ತಾವು ಮಾನವ ಹಕ್ಕು ಅಧಿಕಾರಿ ಅಂತ ಗಿರೀಶ್ ಮಟ್ಟಣ್ಣವ್ರು ಪರಿಚಯ ಮಾಡ್ತಾರೆ. ಯಾವ ಸಂಘಟನೆ ತಮ್ಮದು, ಏನು ಸರ್?
ಸರ್, ನಮ್ಮದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳು ಭ್ರಷ್ಟಾಚಾರ ವಿರೋಧಿ ಸಾಮಾಜಿಕ ನ್ಯಾಯ ಆಯೋಗ. ಇದು ಒಂದು ಸರ್ಕಾರ ರಹಿತ ಸಂಸ್ಥೆಯಾಗಿದೆ, NGO. ಇದರ ಉದ್ದೇಶ ನಿರ್ಗತಿಕರಿಗೆ, ಬಡವರಿಗೆ ಹಾಗೂ ಶಿಕ್ಷಣದ ಬಗ್ಗೆ, ಮಾನವ ಹಕ್ಕು ಬಗ್ಗೆ ತಿಳಿ ಹೇಳುವುದು ಹಾಗೂ ಅನ್ಯಾಯಕ್ಕೆ ಒಳಗಾದವರಿಗೋಸ್ಕರ ಧ್ವನಿ ಎತ್ತುವವರು ನಾವು ಆಗಿದ್ದೇವೆ. ಸುಮಾರು 2 ದಿನದಿಂದ ನಾನು ನೋಡ್ತಾ ಇದ್ದೀನಿ, ಕರ್ನಾಟಕದ ಉದ್ದ ಅಗಲಕ್ಕೂ ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮದನ್ ಬುಗುಡಿ ರೌಡಿ ಸೀಟರ್ ಅಂತ, ಗಿರೀಶ್ ಮಟ್ಟಣ್ಣವರು ಸುಳ್ಳು ಸರ್ಕಾರಿ ಅಧಿಕಾರಿ ಅಂತ ಈ ಒಂದು ಸುದ್ದಿಯನ್ನು ನಾನು ಗಮನಿಸ್ತಾ ಇದ್ದೇನೆ, ನೋಡ್ತಾ ಇದ್ದೇನೆ. ಆ ವಿಷಯಕ್ಕಾಗಿ ಇವತ್ತು ಮಾಧ್ಯಮದವರ ಮುಂದೆ ನಾನು ಬಂದು ಹೇಳೋದೇನೆಂದರೆ, ನಾವು ಒಂದು ಸಂಸ್ಥೆ ಮಾಡಿಕೊಂಡಿರೋದು ನಿಜ, ನಮ್ಮದು ಒಂದು ಆಯೋಗ ಇದ್ದಿದ್ದು ನಿಜ. ನಾವು ಯಾವುದೇ ಮಾಧ್ಯಮದ ಮುಂದಾಗಲಿ, ಯಾವುದೇ ಅಧಿಕಾರಿಗೆ ಪೊಲೀಸ್ ಸ್ಟೇಷನ್ದಲ್ಲಾಗಲಿ, ಮತ್ತೊಂದು ಕಡೆ ಆಗಲಿ, ಎಲ್ಲೂ ನಾವು ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ಸ್, ಗೌರ್ಮೆಂಟ್ ಅಧಿಕಾರಿಗಳಂತ ಎಲ್ಲೂ ಹೇಳಲಿಲ್ಲ. ಅವತ್ತು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಠಾಣೆಗೆ ಗಿರೀಶ್ ಮಟ್ಟಣ್ಣವರ ಬಗ್ಗೆ FIR ಆಗಿದೆ ಅಂತ ಖಚಿತಪಡಿಸ್ಕೊಳ್ಳೋಕಂತ ನಾವು ಹೋಗಿರುವ ಸಮಯದಲ್ಲಿ ಗಿರೀಶ್ ಮಟ್ಟಣ್ಣವರು ಅಲ್ಲಿ ಮಾಧ್ಯಮದವರ ಮುಂದೆ ಮಾತಾಡ್ತಾ ಇರುವಾಗ ನಾವು ಅವರೊಟ್ಟಿಗೆ ಕೆಲ ಕ್ಷಣ ನಿಂತಿದ್ದು ನಿಜ. ಆದರೆ ಯಾವುದೇ ಕಾರಣಕ್ಕೂ ನಾವು ಗೌರ್ಮೆಂಟ್ ಆಫೀಸರ್ ಅಂತ ಹೇಳಿಲ್ಲ. ಅಲ್ಲಿ ಸತ್ಯತೆ ಬಗ್ಗೆ ನಾವು ಇನ್ಸ್ಪೆಕ್ಟರ್ ಜೊತೆ ಮಾತಾಡಿ, ಸರ್ ಪಾರದರ್ಶಕವಾದ ತನಿಖೆ ಆಗಲಿ, ಇದು ಕರ್ನಾಟಕದ ಉದ್ದ ಅಗಲಕ್ಕೂ ತುಂಬ ಸುದ್ದಿ ಆಗ್ತಾ ಇರುವಂಥ ಒಂದು ವಿಷಯ ಆಗಿದೆ. 12 ವರ್ಷಗಳ ಕಾಲ ಆಯಿತು ಈ ಸೌಜನ್ಯ ಕೊಲೆ ಮತ್ತು ಅತ್ಯಾಚಾರದ ಪ್ರಕರಣ, ಇನ್ನೂ ಅದರ ನಿಜವಾದ ಆರೋಪಿಗಳು ಯಾರು ಅಂತ ಇನ್ನೂ ಕಾಣಲಿಲ್ಲ.
ಅಲ್ಲ ಅಲ್ಲಲ್ಲ, ತಾವು ಮಾನವ ಹಕ್ಕು ಅಧಿಕಾರಿ ಅಂತ ಪರಿಚಯ ಮಾಡಿರ್ತದ್ದು.
ಪದಾಧಿಕಾರಿಗಳು ಅಂತ ಪರಿಚಯ ಮಾಡಿರ್ತೀವಿ ನಾವು, ಸರ್ಕಾರದ ಅಂತ ಮಾಡಿಸಿಲ್ಲ. ನಾವು ಅಂತಾರಾಷ್ಟ್ರೀಯ ಮಾನವ ಹಕ್ಕು ಅಂತ ಹೇಳಿ ನಾವು ಮಾಡಿಸಿರ್ತೀವಿ, ಆದರೆ ಗೋರ್ಮೆಂಟ್ ಅಲ್ಲ, ನಾನ್ ಗೌರ್ಮೆಂಟ್ NGO ಅಂತ ಹೇಳಿ ನಾವು ಮಾಡಿರ್ತೀವಿ.
ಅಲ್ಲಲ್ಲ, ಅಧಿಕಾರಿ ಅಂದ್ರೆ ಅವ್ರು ಹೇಳಿದ ಪದ ಬಳಕೆ ಸರಿ ಅದನಾ ಇಲ್ಲ ಅಂತ?
ಸರ್, ಅವರು ತುಂಬ ಈಗಾಗಲೇ ಅವರು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದವರು, ಆ ಪದ ಬಳಕೆ ಮಾಡಿದ್ದು ಸರಿನೋ ತಪ್ಪು ಅದು ಅವ್ರು ತಿಳ್ಕೊಬೇಕು ಸರ್. ನಾವು ಹೇಳಿರೋದು ಅದಲ್ಲ. ಯಾಕಂದರೆ ನಾವೇನು ಹೇಳ್ತೇವೆ ಅದನ್ನೇ ನಾವೀಗ ನಿಮ್ಮ ಮುಂದೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ಆ ಒಂದು ವಿಷಯದಲ್ಲಿ ಕೆಲವು ಮಾಧ್ಯಮ ಮಿತ್ರರು ನನ್ನ ಹಳೆ ರೆಕಾರ್ಡ್ಸನ್ನು ತೆಗೆದು ರೌಡಿ ಸೀಟರ್ ಅನ್ನುವಂಥ ಪಟ್ಟವನ್ನು ಮತ್ತೆ ಕಟ್ತಾ ಇದ್ದಾರೆ. ಆಲ್ರೆಡಿ ನಮಗೆ ತೇಜೋವಧೆ ಆಗಿದೆ, ಈ ಒಂದು ಮಾತಿನಿಂದ ತೇಜೋವಧೆ ಆಗಿದೆ.
ಅಲ್ಲಲ್ಲ
ಅಲ್ಲ, ಒಂದು ನಿಮಿಷ, ನಾನು ರೌಡಿ ಸೀಟರ್ ಇದ್ದಿದ್ದು ನಿಜ, ಆಮೇಲೆ ಅದನ್ನು ಸರಿಪಡಿಸ್ಕೊಂಡು ಇವತ್ತು ಸಮಾಜದಲ್ಲಿ ಒಂದು ಒಳ್ಳೆ ಘನತೆ ಗೌರವದಿಂದ ಬದುಕ್ತಾ ಇದ್ದೀನಿ, ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಗಳನ್ನು ಕೊಡ್ತಾ ಇದ್ದೀನಿ, ನೊಂದಂಥವ್ರಿಗೆ ಆಮೇಲೆ ತುಳಿತಕ್ಕೆ ಈಡಾದವರಿಗೆ ನಾವು ಸಹಾಯಕ್ಕಾಗಿ ನಿಲ್ತಾ ಇದ್ದೀವಿ, ನ್ಯಾಯದ ಪರವಾಗಿ ನಮ್ಮ ಧ್ವನಿ ಇದೆ. ಈ ಒಂದು ನಮ್ಮ ಸಂಸ್ಥೆ ತುಂಬ ಜನಕ್ಕೋಸ್ಕರ ಸಹಾಯ ಆಗಿದೆ.
ಅಲ್ಲ, ಮದನ್, ತಾವು ರೌಡಿ ಪಟೇಲ್ ಸದ್ಯ ಅದಿರೋ ಇಲ್ಲೋ?
ಸರ್, ಸದ್ಯದಲ್ಲಿ ಇದೇನಿ, ಅದು ಕೋರ್ಟಲ್ಲೂ ಇದೆ. ಇನ್ನೂ ಸ್ವಲ್ಪ ದಿನದಲ್ಲಿ ಅದು ಕ್ವಾಯಿಶ್ ಆಗುತ್ತೆ ಅನ್ನುವಂಥದ್ದನ್ನು ನಮ್ಮ ವಕೀಲರು ನಮಗೆ ಸಹ ತಿಳಿಸಿದ್ದಾರೆ. ಇನ್ನೊಂದು ಸ್ವಲ್ಪ ಅವಕಾಶ ಇದೆ ಅಂತ. ಆಮೇಲೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾವು ಬೆಲೆ ಕೊಡಲೇಬೇಕಾಗತ್ತೆ. ನಾವು ಅವ್ರು ಕರೆದಾಗ ರೌಡಿ ಫೆರೇಡ್ ಹೋಗಿದ್ದೇನೆ ಅಂತ ಹಾಗಂತ ಕಂಟಿನ್ಯೂ ಕರೆದಲ್ಲೇ ಹೋಗಿಲ್ಲ. ಯಾವಾಗ ತುಂಬ ಅವಶ್ಯಕತೆ ಇದೆ ಅವಾಗ ಕರೆದಿದ್ದಾರೆ. ಲಾಸ್ಟ್ ಟೈಮ್ ಎನ್ ಶಶಿಕುಮಾರ್ ಹೌದಪ್ಪ ನೀನೆಲ್ಲ ನೋಡಿದ್ದೇನೆ, ಎಲ್ಲ ಮುಗಿಸ್ಕೊಂಡು ಒಳ್ಳೆ ರೀತಿಯಿಂದ ಬದುಕು ಅಂತ ನನ್ನನ್ನು ಅವರು ಸಹ ಲಾಸ್ಟ್ ಟೈಮ್ ಫರೇಡಲ್ಲೇ ಹೇಳಿದ್ದಾರೆ.
ತಾವು ಗಿರೀಶ್ ಮೆಟ್ಟನವರು ತಾವಾಗಿ ಅವರಾಗಿ ಕರ್ಸ್ಕೊಂಡಿದ್ರೆ ಅಥವಾ ನೀವಾಗ ಹೋಗಿದ್ರೆ?
ಸರ್, ನಮಗೆ ನಮ್ಮ ಮಾನವ ಹಕ್ಕು ಆಯೋಗದ ನಮ್ದು ಏನಿದೆ ಸಂಸ್ಥೆ ಇದೆ, ಆ ಸಂಸ್ಥೆಗೆ ಒಂದು ಕರೆ ಮಾಡಿರ್ತಾರೆ. ಸರ್, ನಮ್ಗೆ ಹಿಂಗೆ ಅನ್ಯಾಯ ಆಗ್ತಾ ಇದೆ, ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ಮೇಲೆ ಸುಳ್ಳು ಕೇಸುಗಳನ್ನು ದಾಖಲೆ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಮಹೇಶ್ ತಿಮ್ಮರುಡಿ ಅವ್ರ ಮೇಲೂ ಸಹ ನಾವು ಮಾಡಿದ್ದೇವೆ. ಗೋರ್ಮೆಂಟ್ ಕೆಲಸಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅನ್ನುವಂಥ 553 ಅಂಡರ್ ಒಳಗಡೆ ನಮ್ಮನ್ನು FIR ಆಗಿದೆ ಅಂತ ಹೇಳ್ತಾರೆ. ಓಕೆ ಸರ್, ಓಕೆ, ನಾವು ಕೇಳೋಣ, ಪೊಲೀಸ್ ಸ್ಟೇಷನ್ದಲ್ಲಿ ಹೋಗಿ ನಾವು ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತೇವೆ. ಹೌದು ಸರ್, ಇವರು ಆ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ, ಆ ಒಂದು ಇದರಲ್ಲಿ ಇವ್ರ ಮೇಲೂ ಸಹ FIR ಆಗ್ತಾ ಇದೆ ಸರ್, ಇನ್ನೂ ಆಗಲಿಲ್ಲ, ಆಗ್ತಾ ಇದೆ ಅಂತ ಹೇಳ್ತಾರೆ.
ಇದು ಮದನ್ ಬುಗಡಿ ಅವರ ಮಾತು. ಕ್ಯಾಮ್ರಾಮನ್ ಶಿವ ಜೊತೆ ಸಂಜಯ್, TV9 Hubli.